ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಯಾವುದೇ ಕಾರಣಕ್ಕೂ ವಿಡಿಯೋನ ಕಟ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಈ ವಿಡಿಯೋದಲ್ಲಿ ನಿಮಗೆ ನಮ್ಮ ಹಸುಗಳು ಯಾಕೆ ಗಬ್ಬ ಆಯ್ತೇ ಇಲ್ಲ, ನಾವು ಏನೆಲ್ಲ ತಪ್ಪುಗಳನ್ನ ಮಾಡ್ತಾ ಇದ್ದೀವಿ ಅನ್ನೋದನ್ನ ನಿಮಗೆ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ. ನಮ್ಮ ಹಸುಗಳು ಗಬ್ಬ ಆಗಬೇಕಂದ್ರೆ ಏನೆಲ್ಲ ಮನೆ ಮದ್ದುಗಳನ್ನ ನಾವು ಕೊಡಬೇಕು ಅನ್ನೋದನ್ನ ನನ್ನ ಫಾರ್ಮಲ್ಲಿ ನಾನು ತಿಳಿದಿರಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ದಯವಿಟ್ಟು ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ. ವಿಡಿಯೋ ಒಂದು ಸ್ವಲ್ಪ ದೊಡ್ಡದೇ ಇರ್ಬೋದು, ಆದಷ್ಟು ಒಂದೊಂದು ನಿಮಿಷನೂ ಕೂಡ ಇಂಪಾರ್ಟೆಂಟು ಬೇಕಾಗಿರೋ ವಿಷಯ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ವಿಡಿಯೋನ ಯಾವುದೇ ಕಾರಣಕ್ಕೂ ಕಟ್ ಮಾಡೋಕ್ಕೆ ಹೋಗ್ಬೇಡಿ. ದಯವಿಟ್ಟು ಎಲ್ಲರೂ ಕೂಡ ವಿಡಿಯೋ ಕೊನೆ ತನಕ ನೋಡಿ ಅಂತ ವಿನಂತಿ ಮಾಡ್ಕೋತೀನಿ. ಬನ್ನಿ ಈಗ ವಿಷಯದ ಬಗ್ಗೆ ಮಾತಾಡೋಣ. ನೋಡಿ ಫ್ರೆಂಡ್ಸ್, ನಾವು ಹಸು ಕರು ಹಾಕಿದ ತಕ್ಷಣನೇ ತಪ್ಪುಗಳನ್ನ ಮಾಡ್ತಾರದು. ಹಸು ಕರು ಹಾಕಿದ ತಕ್ಷಣ ನಾವು ಏನೆಲ್ಲ ತಪ್ಪುಗಳನ್ನ ಮಾಡಬಾರ್ದು ಅಂದರೆ, ನೋಡಿ ಫ್ರೆಂಡ್ಸ್, ನೀವು ನೋಡಿರ್ಬೋದು ನಿಮ್ಮ ಮನೆಯಲ್ಲಿ ನಿಮ್ಮ ಅಪ್ಪನೋ ನಿಮ್ಮ ತಾತನೋ ಒಂದು ಹಸು ಸಾಕಿರ್ತಾರೆ. ಆ ಟೈಮಲ್ಲಿ ಅವರು ಏನೆಲ್ಲ ಕರು ಹಾಕಿದ ತಕ್ಷಣ ಮಾಡ್ತಿದ್ರು ನೀವು ಕೂಡ ನೋಡಿರ್ತೀರ. ನೋಡಿ ಫ್ರೆಂಡ್ಸ್, ಫಸ್ಟು ನಮ್ಮ ತಾತಂದಿರು ಏನು ಮಾಡ್ತಿದ್ರು ಅಂದರೆ, ಹಸು ಕರು ಹಾಕಿದ ತಕ್ಷಣನೇ ಅದಕ್ಕೆ ಬಿದಿರು ಸೊಪ್ಪು ಇಲ್ಲ ಬೆಲ್ಲ ತಿನ್ನಿಸ್ತಿದ್ರು, ಮತ್ತೆ ಬೆಚ್ಚಗಿರೋ ನೀರಲ್ಲಿ ಅದಕ್ಕೆ ಸ್ನಾನ ಮಾಡಿಸ್ತಿದ್ರು. ಯಾಕೆ ಬೆಚ್ಚಗಿರೋ ನೀರಲ್ಲಿ ಸ್ನಾನ ಮಾಡಿಸ್ತಿದ್ರು ಅಂದರೆ, ಹಸು ಕರು ಹಾಕಿದ ತಕ್ಷಣನೇ ಅದ್ರದ್ದು ಗರ್ಭಕೋಶ ಗಾಯ ಆಗಿರುತ್ತೆ, ಅದರಿಂದ ಅದಕ್ಕೆ ಒಂದು ಸ್ವಲ್ಪ ಬೆಚ್ಚಗಿರ್ಲಿ, ಮೈ ಒಂದು ಸ್ವಲ್ಪ ಬೆಚ್ಚಗಿರ್ಲಿ ಅಂದ್ಬಿಟ್ಟು ಅದಕ್ಕೆ ಬೆಚ್ಚಗಿರೋ ನೀರಲ್ಲಿ ಸ್ನಾನ ಮಾಡಿಸ್ತಿದ್ರು. ಮತ್ತು ಅದಕ್ಕೆ ಬೆಚ್ಚ ನೀರಲ್ಲಿ ಬೆಲ್ಲ ಹಾಕ್ಬಿಟ್ಟು ಗೋಧಿ ಬೂಸನ ಹಾಕ್ಬಿಟ್ಟು ತಿನ್ನಿಸ್ತಿದ್ರು. ಯಾಕೆ ಬಿಸಿ ನೀರೇ ಕುಡಿಸ್ತಿದ್ರು ಅಂದರೆ, ತಣ್ಣೀರು ಕುಡಿಸೋದ್ರಿಂದ ಒಂದು ಸ್ವಲ್ಪ ಗಾಯ ಜಾಸ್ತಿ ಆಗುತ್ತೆ, ಗರ್ಭಕೋಶ ಇನ್ಫೆಕ್ಷನ್ ಆಗುತ್ತೆ. ಆದಷ್ಟು ಈಗ ಕರು ಹಾಕಿದ ತಕ್ಷಣನೇ ಅದಕ್ಕೆ ಬೇಕಾಗಿರೋ ಪದಾರ್ಥಗಳೆಲ್ಲ ಬೆಚ್ಚಗಿರ್ಬೇಕು ಅಂತ ಹೀಟಿನ ಪದಾರ್ಥಗಳನ್ನೇ ನಾವು ಹಸುಗಳಿಗೆ ಕೊಡಬೇಕು. ಕರು ಹಾಕಿದ ತಕ್ಷಣನೇ ಯಾವುದೇ ಕಾರಣಕ್ಕೂ ತಂಪಿರೋ ಪದಾರ್ಥಗಳನ್ನ ನಾವು ಕೊಟ್ಟರೆ ಅದು ಗಾಯ ಜಾಸ್ತಿ ಆಗತ್ತೆ, ಗರ್ಭಕೋಶ ಇನ್ಫೆಕ್ಷನ್ ಆಗಿರುತ್ತೆ. ಈಗ ನಮ್ಮ ತಾತ ನಿಮ್ಮ ತಾತಂದಿರೋ ಹಸು ಕರು ಹಾಕಿದ ತಕ್ಷಣನೇ ಅದಕ್ಕೆ ಒಣ ಮೇವು ಕೊಡ್ತಿದ್ರು, ಜಾಸ್ತಿ ಒಣ ಮೇವನ್ನೇ ಕೊಡ್ತಿದ್ರು, ಹಸಿ ಮೇವನ್ನ ಜಾಸ್ತಿ ಬಳಸಕ್ಕೆ ಹೋಯ್ತಿತ್ತಿಲ್ಲ. ನೀವೆಲ್ಲ ನೋಡಿರ್ತೀರ. ಯಾಕೆ ಹಸಿ ಮೇವನ್ನ ಕೊಡಲ್ಲ? ಹಸಿ ಮೇವು ಕೊಡೋದ್ರಿಂದ ಅದಕ್ಕೆ ಗರ್ಭಕೋಶ ಬೆಚ್ಚಕಾಗಲ್ಲ, ಒಂದು ಸ್ವಲ್ಪ ತಂಪಾಗತ್ತೆ, ಆಗ ಗರ್ಭಕೋಶ ಇನ್ಫೆಕ್ಷನ್ ಆಗತ್ತೆ. ಅದರಿಂದ ಹಸುಗಳು ಸೆಮೆನ್ ತಗೊಳ್ಳಲ್ಲ. ಅದರಿಂದ ಅವರು ಆದಷ್ಟು ಹಸುಗಳಿಗೆ ಒಣ ಮೇವು ಅಂದರೆ ಭತ್ತದ ಮೇವು, ರಾಗಿ ಮೇವು ಕೊಡ್ತಿದ್ರು. ಮತ್ತು ಕರು ಹಾಕಿದ ತಕ್ಷಣನೇ ಅದಕ್ಕೆ ಬೆಲ್ಲ ಮತ್ತು ಬೆಚ್ಚಗಿರೋ ನೀರು ಕುಡಿಸ್ತಿದ್ರು, ಮತ್ತು ಬೆಚ್ಚಗಿರೋ ನೀರಿಂದ ಸ್ನಾನ ಮಾಡಿಸ್ತಿದ್ರು, ಮತ್ತು ರಾಗಿದು ಗಂಜಿ ಮಾಡಿಬಿಟ್ಟು ಹಸುಗಳಿಗೆ ಕುಡಿಸ್ತಿದ್ರು. ಈಗ ನಾವೆಲ್ಲ ಏನು ಮಾಡ್ತಾ ಇದೀವಿ ಅಂದರೆ, ಹಸು ಕರು ಹಾಕಿದ ತಕ್ಷಣನೇ ಏನು ಮಾಡ್ತೀವಿ, ಅದಕ್ಕೆ ತಣ್ಣೀರು ದಾವ್ ಹತ್ಕೊಂಡ್ಬಿಟ್ಟೈತಾ ತಣ್ಣೀರೇ ಕುಡಿಸ್ಬಿಡ್ತೀವಿ, ತಣ್ಣೀರಿಂದನೇ ಸ್ನಾನ ಮಾಡಿಸ್ಬಿಡ್ತಾ ಇದ್ದೀವಿ. ಮತ್ತು ಹಸಿ ಮೇವೇ ಸ್ಟಾರ್ಟಿಂಗಿಂದನೇ ಹಸಿ ಮೇವು, ಜೋಳದ ಕಡ್ಡಿ, ಸೈಲೇಜನ್ನ ಕೊಡೋದನ್ನ ಸ್ಟಾರ್ಟಿಂಗಿಂದನೇ ಮಾಡಿಬಿಡ್ತಾ ಇದ್ದೀವಿ. ಹಸು ಕರು ಹಾಕಿರೋ ದಿನದಿಂದನೇ ಸೈಲೇಜನ್ನ ಕೊಡೋದನ್ನ ನಾವು ಸ್ಟಾರ್ಟ್ ಮಾಡಿಬಿಡ್ತಾ ಇದ್ದೀವಿ. ಅದಕ್ಕೆ ನಾವು ಒಣಮೇವು ಏನೂ ಕೊಡ್ತಾ ಇಲ್ಲ, ಮತ್ತು ಬೆಲ್ಲನೂ ಕೂಡ ಕುಡಿಸ್ತಾ ಇಲ್ಲ. ದಯವಿಟ್ಟು ಫ್ರೆಂಡ್ಸ್, ಹಸು ಕರು ಹಾಕಿದ ತಕ್ಷಣನೇ ಅದಕ್ಕೆ ಬೆಲ್ಲ ತಿನ್ನಿಸಿ. ಬೆಲ್ಲದಿಂದ ಕ್ಯಾಲ್ಶಿಯಂ ಸಿಗತ್ತೆ, ಹಸುಗೆ ಒಂದು ಸ್ವಲ್ಪ ಎನರ್ಜಿ ಸಿಗತ್ತೆ. ಮತ್ತು ಆದಷ್ಟು ಬೆಲ್ಲ ಒಂದು ಸ್ವಲ್ಪ ಹೀಟಿನ ಪದಾರ್ಥ, ಅದಕ್ಕೆ ಮೈಗೆ ಒಂದು ಸ್ವಲ್ಪ ಬೆಚ್ಚಗಿರುತ್ತೆ. ಆ ಟೈಮಲ್ಲಿ ಗರ್ಭಕೋಶ ಒಂದು ಸ್ವಲ್ಪ ಒಣಗಕ್ಕೆ ಬೇಗ ಸಮಯ ತಗೊಳತ್ತೆ. ಮತ್ತು ಆದಷ್ಟು ಒಣಮೇವು ಕುಡಿ, ಹಸಿ ಮೇವನ್ನ ಕೊಡಕ್ಕೆ ಹೋಗಬೇಡಿ. ತುಂಬ ಕಡಿಮೆ ಹಸಿ ಮೇವು ತುಂಬ ಕಡಿಮೆ ಯೂಸ್ ಮಾಡಿ, ಒಣಮೇವು ಒಂದು ಸ್ವಲ್ಪ ಜಾಸ್ತಿ ಯೂಸ್ ಮಾಡಿ. ಕೆಲವೊಂದು ಹಸುಗಳು ಈಗ ಒಣಮೇವು ತಿನ್ನಲ್ಲ, ಅದಕ್ಕೆ ಏನು ಮಾಡಬೇಕು ಅಂದರೆ ಒಣಮೇವು ಮತ್ತು ಹಸಿ ಮೇವು ಎರಡನ್ನೂ ಕೂಡ ಮಿಕ್ಸ್ ಮಾಡಿಕೊಂಡು ಹಸುಗೆ ಬಳಸಿ. ಆ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಸೈಲೇಜನ್ನ ಬಳಸಕ್ಕೆ ಹೋಗ್ಬೇಡಿ. ಸೈಲೇಜ್ ಬಳಸಿದ್ರೆ ಜೋಳದ ಕಾಳುಗಳಿರ್ತವೆ, ಜೋಳದ ಕಾಳಿಂದ ಹಾಲು ಇಳಿದೋಗ್ಬಿಡುತ್ತೆ. ಆ ಟೈಮಲ್ಲಿ ಗರ್ಭಕೋಶ ಬೇಗ ವಾಸಿ ಆಗಲ್ಲ, ಅದ್ರದ್ದು ಗಾಯ ಬೇಗ ವಾಸಿ ಆಗಲ್ಲ. ಬಾಣ್ತಿಯವ್ರು ಇರ್ತಾರೆ ನೋಡಿ ಹೆಣ್ಮಕ್ಳು, ಆ ಟೈಮಲ್ಲಿ ಹೆಂಗಸ್ರಿಗೆ ಏನು ಮಾಡ್ತಾರೆ, ಬೆಚ್ಚಗಿರೋ ನೀರನ್ನು ಕುಡಿಸ್ತಾರೆ, ಕಿವಿಗೆ ಹತ್ತಿ ಹಾಕಿರ್ತವೆ, ಸ್ವೆಟ್ರ್ ಹಾಕಿರ್ತಾರೆ. ಅಂದರೆ ಅವ್ರ ಶರೀರ ಈಗ ಬೆಚ್ಚಗಿರ್ಬೇಕು. ಅದೇ ಥರ ಹಸುಗಳಿಗೂ ಕೂಡ ನಾವೀಗ ಕಿವಿಗೆ ಹತ್ತಿ ಹಾಕೋಕ್ಕಾಗಲ್ಲ, ಬೆಚ್ಚಗಿರೋ ಪದಾರ್ಥಗಳನ್ನ ನಾವು ಕೊಡಬೇಕು. ಅಂದರೆ ಮ್ಯಾಕ್ಸಿಮಮ್ ಅಂದರೆ ಒಂದು ಹತ್ತು ಹನ್ನೆರಡು ದಿನ ಗಂಟ ನಾವು ಹಸುಗೆ ಒಣ ಮೇವು ಕೊಡಬೇಕು. ಮತ್ತು ಗೋಧಿ ಬೂಸ ಇಲ್ಲ ಕಡಲೆ ಬೂಸನೇ ಯೂಸ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಕೈ ತಿಂಡಿಗಳನ್ನ ಯೂಸ್ ಮಾಡೋಕ್ಕೆ ಹೋಗ್ಬಾರ್ದು, ಡೈರಿ ಫೀಡನ್ನ ಯೂಸ್ ಮಾಡೋಕ್ಕೆ ಹೋಗ್ಬಾರ್ದು, ಶಂಗೆ ಹಿಂಡಿನ ಯೂಸ್ ಮಾಡೋಕ್ಕೆ ಹೋಗ್ಬಾರ್ದು. ಆದಷ್ಟು ಗೋಧಿ ಬೂಸ ಜಸ್ಟ್ ಕಡಲೆ ಬೂಸನೇ ಅದಕ್ಕೆ ಚೆನ್ನಾಗಿ ತಿನ್ನಿಸ್ಬೇಕು. ಕಡಲೆ ಬೂಸೆಯಿಂದನೂ ಹಾಲು ಇಳಿಯಲ್ಲ, ಬೆಚ್ಚಗಿರುತ್ತೆ, ಫೈಬರ್ ಇರುತ್ತೆ, ಅದರಿಂದ ಜೀರ್ಣಾಂಶ ಚೆನ್ನಾಗಿರುತ್ತೆ. ಮತ್ತು ಗೋಧಿ ಬೂಸನೂ ಅಷ್ಟೇ ಬೆಚ್ಚಗಿರುತ್ತೆ, ಹೀಟಿನ ಪದಾರ್ಥ, ಮೈ ಒಂದು ಸ್ವಲ್ಪ ಡೆವಲಪ್ಮೆಂಟ್ ಚೆನ್ನಾಗಾಗತ್ತೆ, ಮೈ ಒಂದು ಸ್ವಲ್ಪ ಬೇಗ ಶರೀರ ಇದ್ದಾಗತ್ತೆ, ತೂಕ ಜಾಸ್ತಿ ಆಗತ್ತೆ, ಗರ್ಭಕೋಶನೂ ಕೂಡ ಬೇಗ ವಾಸಿ ಆಗತ್ತೆ. ಅದರಿಂದ ದಯವಿಟ್ಟು ಕರು ಹಾಕಿದ ತಕ್ಷಣ ಹಸುಗಳಿಗೆ ಹಸಿ ಮೇವನ್ನ ಕೊಡಕ್ಕೆ ಹೋಗ್ಬಿಡಿ. ಒಂದು ಹನ್ನೆರಡು ದಿನ ಗಂಟ ಹಸಿ ಮೇವು ಒಣಮೇವು ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಕುಡಿ. ಒಣಮೇವು ಒಂದು ಸ್ವಲ್ಪ ಜಾಸ್ತಿನೇ ಕೊಡೋಕ್ಕೆ ಪ್ರಯತ್ನ ಮಾಡಿ. ಮತ್ತು ಶಂಗೆ ಹಿಂಡಿ, ಡೈರಿ ಫೀಡು, ಕಾರ್ಗಿಲ್ ಫೀಡು, ತಿವಾನ ಫೀಡು, ಕೃಷಿ ಫೀಡು, ಯಾವುದೇ ಥರದ ಕೈ ತಿಂಡಿಗಳನ್ನ ಬಳಸಕ್ಕೆ ಹೋಗ್ಬಿಡಿ. ಜಸ್ಟ್ ಗೋಧಿ ಬೂಸ, ಕಡಲೆ ಬೂಸನ ಯೂಸ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಮತ್ತು ಒಂದು ಸ್ವಲ್ಪ ಬೆಲ್ಲದ ನೀರು, ಬೆಲ್ಲ ತಪ್ಪು ಬೆಲ್ಲದ ನೀರನ್ನ ಬೆಚ್ಚಗಿರೋ ನೀರಲ್ಲಿ ಒಂದು ಸ್ವಲ್ಪ ಹನ್ನೆರಡು ದಿನ ಹತ್ತು ದಿನ ಗಂಟ ಕುಡ್ಸೋಕ್ಕೆ ಪ್ರಯತ್ನ ಮಾಡಿ. ಅದರಿಂದ ಹಸುದು ಶರೀರ ಬೆಚ್ಚಗಿರುತ್ತೆ, ಗರ್ಭಕೋಶ ಬೇಗನೆ ವಾಸಿ ಆಗತ್ತೆ. ವಾಸಿ ಆದರೆ ಹಸುಗಳಲ್ಲಿ ಏನು ಸಮಸ್ಯೆಗಳು ಕಂಡು ಬರಲ್ಲ. ನಾವು ಮಾಡೋದೇ ತಪ್ಪು ಇಲ್ಲಿ ಅಂದರೆ ಕರು ಹಾಕಿದ ತಕ್ಷಣನೇ ಅದಕ್ಕೆ ಯಾವ ಥರ ನೋಡ್ಕೋಬೇಕು ಆ ಥರನ ನಾವು ನೋಡ್ಕೊಳ್ಳಲ್ಲ. ಅದರಿಂದ ಗರ್ಭಕೋಶ ಇನ್ಫೆಕ್ಷನ್ ಆಗಿಬಿಟ್ಟಿರತ್ತೆ. ಆವಾಗ ನಾವು ಸೆಮೆನ್ಸ್ಗಳನ್ನ ಹಾಕ್ಸಿದ್ರೆ ಎಷ್ಟು ಸೆಮೆನ್ ಹಾಕ್ಸಿದ್ರೂ ನಿಲ್ಲಲ್ಲ, ಮತ್ತು ಯಾವುದೇ ಥರದ ಓರಿ ಹತ್ತಿಸಿದ್ರು ಕೂಡ ನಿಲ್ಲಲ್ಲ. ಯಾಕಂದರೆ ಗರ್ಭಕೋಶನೇ ಇನ್ಫೆಕ್ಷನ್ ಆಗಿರುತ್ತೆ, ಗರ್ಭಕೋಶನೇ ಬಿಗಿಯಾಗಿರಲ್ಲ. ಅದರಿಂದ ಹಸು ಗಬ್ಬ ಆಗದೇ ಇಲ್ಲ. ಇದು ನನ್ನ ಅನುಭವದ ಮಾತು. ನೀವು ನೋಡಿರ್ತೀರ, ಮನೆಯಲ್ಲಿ ತಾತಂದಿರು ನಮ್ಮಪ್ಪ ಜಮೀನಲ್ಲಿ ಕಟ್ಟಾಕಿ ಹಸುಗಳನ್ನ ಮೇಯಿಸ್ತಾರೆ. ಅದಕ್ಕೆ ಯಾವ ಥರದ ಮೇವು ಬೇಕೋ ಆ ಥರದ ಮೇವುಗಳನ್ನ ತಿನ್ಕೊಂಡು ಬೇಕಾಗಿರೋ ಪೋಷಕಾಂಶಗಳನ್ನ ಪಡ್ಕೊಂಡು ಚೆನ್ನಾಗಿರ್ತವೆ. ಮತ್ತು ಮಣ್ಣಿನ ಮೇಲೆ ಆಟ ಆಡ್ಕೊಂಡು ಹೋರಾಡ್ಕೊಂಡು ಆದಷ್ಟು ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಹೋರಾಡ್ಕೊಂಡಿರೋದ್ರಿಂದ ಹಸುಗಳದ್ದು ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಅದರಿಂದ ಹಸುಗಳಲ್ಲಿ ಯಾವುದೇ ಕಾಯಿಲೆಗಳು ಕಂಡು ಬರಲ್ಲ. ನಾವೇನು ಮಾಡ್ತೀವಿ, ಈ ಥರ ಹಸುಗಳನ್ನ ಕಟ್ಟಾಕಿರ್ತೀವಿ, ಮ್ಯಾಟ್ ಮೇಲೆ ಕಟ್ಟಾಕಿರ್ತೀವಿ, ಒಂದೇ ಜಾಗದಲ್ಲಿ ನಿಂತಿರ್ತವೆ, ಒಂದೇ ಥರದ ಮೇವುಗಳನ್ನ ತಿಂತಾ ಇರ್ತವೆ. ಅಂದರೆ ಜಸ್ಟು ಸೀಮೆ ಹುಲ್ಲೇ ತಿನ್ನಿಸ್ತಾ ಇರ್ತೀವಿ, ಜಸ್ಟು ಸೈಲೇಜನ್ನೇ ತಿನ್ನಿಸ್ತಾ ಇರ್ತೀವಿ. ಅದರಿಂದ ಒಂದೇ ಜಾಗದಲ್ಲಿ ನಿಂತಿರ್ತವೆ, ಒಂದೇ ಥರದ ಮೇವುಗಳನ್ನ ತಿಂದಿರ್ತವೆ. ಅದರಿಂದ ಹಸುಗಳಲ್ಲಿ ಬೇಕಾಗಿರೋ ಪೋಷಕಾಂಶಗಳು ಸಿಗಲ್ಲ, ಮತ್ತು ಬೇಗ ಜೀರ್ಣನೂ ಕೂಡ ಆಗಲ್ಲ. ಅದರಿಂದ ಹಸುಗಳದ್ದು ಆರೋಗ್ಯನೂ ಕೂಡ ಸರಿ ಇರಲ್ಲ. ಆರೋಗ್ಯ ಅನ್ನೋಕ್ಕಿಂತ ಮುಂಚೆ ಹಸುಗಳಲ್ಲಿ ಜೀರ್ಣಶಕ್ತಿ ತುಂಬ ಚೆನ್ನಾಗಿದ್ರೆ, ಈಗ ಪ್ರಾಣಿ ಆಗಲಿ ಮನುಷ್ಯರಾಗಲಿ ಜೀರ್ಣಶಕ್ತಿ ತುಂಬ ಚೆನ್ನಾಗಿದ್ರೆ ಹಸುಗಳಾಗಲಿ ನಾವಾಗಲಿ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಜೀರ್ಣಶಕ್ತಿನೇ ತುಂಬ ಚೆನ್ನಾಗಿಲ್ಲ ಅಂದರೆ ಆರೋಗ್ಯ ಯಾವುದೇ ಕಾರಣಕ್ಕೂ ಒಳ್ಳೇದಿರಲ್ಲ. ಅದರಿಂದ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಹಸುಗಳನ್ನ ಒಂದು ಸ್ವಲ್ಪ ಪೆಡಾಕ್ ಸಿಸ್ಟಮ್ ಮಾಡ್ಕೊಳ್ಳಿ, ಹಸುಗಳನ್ನ ಒಂದು ಸ್ವಲ್ಪ ಸಂಜೆ ಬೆಳಗ್ಗೆ ಹೋರಾಡೋಕ್ಕೆ ಬಿಡಿ. ಅದರಿಂದ ಶರೀರ ಒಂದು ಸ್ವಲ್ಪ ಓಪನ್ ಆಗತ್ತೆ, ವ್ಯಾಯಾಮ ಆಗತ್ತೆ, ಮತ್ತು ಬೇಗ ಬ್ಲಡ್ ಸರ್ಕ್ಯುಲೇಷನ್ಸ್ ಆಗತ್ತೆ, ಮತ್ತು ಒಂದು ಸ್ವಲ್ಪ ಬಿಸಿಲು ಎಷ್ಟು ಬೇಕೋ ಅಷ್ಟಕ್ಕೆ ಬಿಸಿಲು ತಗೊಳತ್ತೆ, ಮಲ್ಟಿವಿಟಮಿನ್ಸ್ಗಳು ಸಿಗ್ತವೆ, ಮತ್ತು ಜೀರ್ಣಶಕ್ತಿ ತುಂಬ ಚೆನ್ನಾಗಿರುತ್ತೆ, ಹೆಲ್ತ್ಲು ಕೂಡ ತುಂಬ ಚೆನ್ನಾಗಿರುತ್ತೆ. ಆವಾಗ ಗಬ್ಬ ನಿಲ್ಲೋ ಚಾನ್ಸು ತುಂಬ ಬೇಗ ಇರುತ್ತೆ, ಯಾವುದೇ ಕಾಯಿಲೆಗಳು ಕಂಡು ಬರಲ್ಲ ನಿಮಗೆ. ಇದು ನನ್ನ ಅನುಭವದ ಮಾತು ನಿಮಗೆ ತಿಳಿಸ್ತಿರೋದು. ಅದಕ್ಕೆ ಕರು ಹಾಕಿದ ತಕ್ಷಣನೇ ಏನೆಲ್ಲ ನಾವು ತಪ್ಪುಗಳನ್ನ ಮಾಡಬಾರ್ದು ಅನ್ನೋದನ್ನ ನಿಮಗೆ ತಿಳಿಸ್ತಿದ್ದೀನಿ. ಹಸುಗೆ ಕರು ಹಾಕಿದ ತಕ್ಷಣನೇ ಬೆಚ್ಚಗಿರೋ ಪದಾರ್ಥಗಳನ್ನ ಒಂದು ಹನ್ನೆರಡು ಹದಿಮೂರು ದಿನ ಗಂಟ ಕೊಡಬೇಕು, ಒಣಮೇವನ್ನ ಕೊಡಬೇಕು. ಸೀಮೆ ಹುಲ್ಲು ಜಾಸ್ತಿ ಕೊಡೋಕೆ ಹೋಗ್ಬಾರ್ದು, ಹಸಿ ಮೇವು ಜಾಸ್ತಿ ಕೊಡೋಕೆ ಹೋಗ್ಬಾರ್ದು. ಒಣಮೇವು ಮತ್ತು ಒಂದು ಸ್ವಲ್ಪ ಹಸಿ ಮೇವು ಜಾಸ್ತಿ ಒಣಮೇವನ್ನೇ ಉಪಯೋಗಿಸೋಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಡೈರಿ ಫೀಡು ಯಾವುದೇ ಕಾರಣಕ್ಕೂ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಜಸ್ಟ್ ಗೋಧಿ ಬೂಸ ಕಡಲೆ ಬೂಸನ ಯೂಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ಥರ ಈಗ ಅದೆಲ್ಲನೂ ಕೂಡ ನಾವು ಫಾಲೋ ಮಾಡಾದ್ಮೇಲೆ ಕರು ಹಸು ಕರು ಹಾಕಾದ್ಮೇಲೆ ಒಂದು ಎಂಟು ಹತ್ತು ದಿನ ಆದಮೇಲೆ, ಅಂದರೆ ಮ್ಯಾಕ್ಸಿಮಮ್ ಅಂದರೆ ಒಂದು ಎಂಟು ದಿನ ಗಂಟ ಕ್ಲೀನಾಗಿ ಅದ್ರದ್ದು ಗಲೀಜು ಬೀಳ್ತಾ ಇರತ್ತೆ. ಆ ಟೈಮಲ್ಲಿ ಎಂಟು ದಿನ ಆದಮೇಲೆ ಒಂದು ಲೆಗ್ಸಿನ್ನ ಉಪಯೋಗಿಸಿ. ಈ ಲೆಗ್ಸಿನನ್ನು ನೀವು ಉಪಯೋಗಿಸಿ ಗರ್ಭಕೋಶಕ್ಕೆ ಇದು ಸೆಮೆನ್ ಹಾಕ್ತಾರೆ ನೋಡಿ, ಅದೇ ಡಾಕ್ಟರ್ ಹತ್ರ ಈ ಲೆಗ್ಸಿನ್ನ ನೀವು ಉಪಯೋಗಿಸಿ. ನೋಡಿ ಫ್ರೆಂಡ್ಸ್, ಈಗ ಹಸು ಕರು ಹಾಕಿದ್ಮೇಲೆ ಎಲ್ಲ ಗಲೀಜನ್ನು ಕೂಡ ಆಚೆ ಬೀಳಲ್ಲ, ಅಂದರೆ ಸ್ವಲ್ಪ ಪ್ರಮಾಣದಲ್ಲಂತೂ ಗಲೀಜು ಇರಲೇ ಇರುತ್ತೆ ಗರ್ಭಕೋಶದಲ್ಲಿ. ಆ ಟೈಮಲ್ಲಿ ನಾವು ಈ ಲೆಗ್ಸಿನ್ಸ್ನ ಹಾಕಿದ್ರೆ, ಈ ಲೆಗ್ಸಿನ್ಸ್ ಹಾಕ್ಸೋದ್ರಿಂದ ಎಲ್ಲ ಗಲೀಜು ಆಚೆ ಬೀಳುತ್ತೆ. ಒಂದು ಸತಿನೋ ಎರಡು ಸತಿನೋ ಹಾಕಿಸಿ ಈ ಲೆಗ್ಸಿನ್ನ. ಈ ಲೆಗ್ಸಿನ್ ಹಾಕ್ಸೋದ್ರಿಂದ ಗಲೀಜು ಗರ್ಭಕೋಶದಲ್ಲಿ ಗಲೀಜು ಮತ್ತು ಗಲೀಜು ರಕ್ತ ಏನಿದ್ರೂ ಕೂಡ ಎಲ್ಲ ಕ್ಲೀನಾಗಿ ಹೊರಗಡೆ ಬಂದ್ಬಿಡುತ್ತೆ. ಕರು ಹಾಕಿ ಎಂಟು ದಿನಕ್ಕೆ ಈ ಲೆಗ್ಸಿನ್ಸ್ನ ಹಾಕಿಸಿ ಎಷ್ಟು ಗರ್ಭಕೋಶದಲ್ಲಿ ಎಷ್ಟು ಗಲೀಜಿದ್ರೂ ಕೂಡ ಕ್ಲೀನಾಗಿ ಆಚೆ ಬಂದ್ಬಿಟ್ರೆ ಹಸುಗಳಲ್ಲಿ ಗರ್ಭಕೋಶ ಇನ್ಫೆಕ್ಷನ್ ಆಗಲ್ಲ. ಈ ಲೆಗ್ಸಿನ್ನಿಂದ ಏನು ಸೈಡ್ ಎಫೆಕ್ಟ್ಸ್ನು ಕೂಡ ಇಲ್ಲ. ಈ ಲೆಗ್ಸಿನ್ನ ಏನಕ್ಕೆ ಉಪಯೋಗಿಸ್ತಾರೆ ಅಂದರೆ, ಏನಾದರೂ ಗಾಯ ಗೀಯ ಆಗಿದ್ರೂ ಕೂಡ ಈ ಲೆಗ್ಸಿನ್ನ ಉಪಯೋಗಿಸ್ತಾರೆ. ಈ ಲೆಗ್ಸಿನ್ನಿಂದ ಗರ್ಭಕೋಶದಲ್ಲಿ ಎಷ್ಟು ಗಲೀಜಿದ್ರೂ ಕೂಡ ಏನು ಇನ್ಫೆಕ್ಷನ್ ಆಗಬಾರ್ದು. ಅಂದರೆ ಈಗ ನಾವು ಗಾಯ ಆಗಿರೋ ಜಾಗದಲ್ಲಿ ಏನಾಗ್ತೀವಿ, ಡೆಟಾಲ್ ಹಾಕ್ತೀವಿ. ಏನಕ್ಕೆ ಅಂದರೆ ಗಾಯ ಬೇಗ ವಾಸಿ ಆಗಲಿ, ಏನು ಇನ್ಫೆಕ್ಷನ್ ಆಗಬಾರ್ದು, ಕ್ಯೂ ಕಟ್ಕೋಬಾರ್ದು ಅನ್ನೋಕ್ಕೋಸ್ಕರ. ಅದೇ ಥರ ಈ ಲೆಗ್ಸಿನ್ನು ಅಷ್ಟೇ, ಈ ಲೆಗ್ಸಿನ್ನ ಬಳಸೋದ್ರಿಂದ ನಾವು ಏನು ಗಾಯ ಆಗಲ್ಲ, ಬೇಗ ವಾಸಿ ಆಗತ್ತೆ, ಏನು ಇನ್ಫೆಕ್ಷನ್ ಆಗಲ್ಲ. ಅದಕ್ಕೋಸ್ಕರ ಕರು ಹಾಕಿದ ಮೇಲೆ ಎಂಟು ದಿನ ಗಂಟ ಎಂಟು ದಿನ ಗಂಟೆ ಯಾವುದೇ ಥರದ್ದು ಹಸಿ ಮೇವನ್ನ ಕೊಡೋಕೆ ಹೋಗ್ಬೇಡಿ, ಕೈ ತಿಂಡಿಗಳನ್ನ ಕೊಡೋಕೆ ಹೋಗ್ಬೇಡಿ. ಎಂಟು ದಿನ ಆದಮೇಲೆ ಈ ಲೆಗ್ಸಿನ್ಸ್ನ ಹಾಕಿಸಿ, ಒಂದು ಸತಿನೋ ಎರಡು ಸತಿನೋ ಹಾಕಿಸಿ, ಗಲೀಜೆಲ್ಲ ಹೊರಗಡೆ ಬರುತ್ತೆ. ಗಲೀಜೆಲ್ಲ ಹೊರಗಡೆ ಬಂದಾದ್ಮೇಲೆ ಹಸು ಹೆಲ್ತ್ಲಿ ಆಗಿರುತ್ತೆ, ಅದ್ರದ್ದು ಏನು ಗಲೀಜು ಆಚೆ ಬೀಳಲ್ಲ, ಅದ್ರದ್ದು ನೋವು ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ. ನೋವು ಕಮ್ಮಿ ಆದಮೇಲೆ ಅದಕ್ಕೆ ಹನ್ನೆರಡು ದಿನ ಹದಿನೈದು ದಿನ ಆದಮೇಲೆ ನೀವು ಒಂದೊಂದು ಸ್ವಲ್ಪ ಅಂದರೆ ಆ ಸೈಲೇಜೋ ಸೀಮೆ ಹುಲ್ಲು ಒಂದೊಂದು ಸ್ವಲ್ಪ ಜಾಸ್ತಿ ಮಾಡ್ಕೊಂಡೋಗಿ, ಮತ್ತು ಕೈ ತಿಂಡಿನೂ ಅಷ್ಟೇ ಒಂದು ಕೆ ಜಿಯಿಂದ ಸ್ಟಾರ್ಟ್ ಮಾಡಿ. ತಕ್ಷಣ ನೀವು ಅದಕ್ಕೆ ಮೂರು ಕೆ ಜಿ ನಾಲ್ಕು ಕೆ ಜಿ ಅಷ್ಟೊಂದು ಕೊಡೋಕ್ಕೆ ಹೋಗಬೇಡಿ. ದಯವಿಟ್ಟು ಒಂದು ಕೆ ಜಿಯಿಂದ ಸ್ಟಾರ್ಟ್ ಮಾಡಿ. ಒಂದು ಕೆ ಜಿ ಆಮೇಲೆ ಎರಡು ದಿನ ಆದಮೇಲೆ ಅದಕ್ಕೊಂದು ಒಂದು ಕೆ ಜಿ ಆ್ಯಡ್ ಮಾಡಿ. ಆ ಥರ ನಿಮ್ಮ ಹಸು ಎಷ್ಟು ಹಾಲಿನ ಕೆಪಾಸಿಟಿ ಇರುತ್ತೆ ಅದ್ರ ಮೇಲೆ ನೀವು ಕೈ ತಿಂಡಿಗಳನ್ನ ಕೊಡೋಕ್ಕೆ ಹೋಗಿ, ಒಂದೇ ಸತಿಗೆ ಕೈ ತಿಂಡಿಗಳನ್ನ ಜಾಸ್ತಿ ಕೊಡೋಕ್ಕೆ ಹೋಗಬೇಡಿ ಅಂತ ವಿನಂತಿ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ನಾನು ಬೇರೆಯವ್ರದ್ದು ಹೇಳ್ತಾ ಇಲ್ಲ, ನನ್ನ ಫಾರ್ಮಲ್ಲಿ ನಾನು ಮಾಡೋದನ್ನು ನಿಮಗೆ ಹೇಳ್ತಾ ಇರೋದು, ಬೇರೆಯವ್ರದ್ದು ನಾನು ನೋಡೂ ಇಲ್ಲ ಹೇಗೆ ಮಾಡ್ತಾರೆ ಅನ್ನೋದನ್ನ. ನನ್ನ ಫಾರ್ಮಲ್ಲಿ ಇದನ್ನು ನಾನು ಅನುಭವಿಸಿದ್ದೀನಿ. ನನ್ನ ಫಾರ್ಮಲ್ಲಿ ನಮ್ಮ ಅಪ್ಪನ ಹತ್ರ ಇದ್ದಿದ್ದ ಹಸುನ ನೋಡಿ ತಿಳ್ಕೊಂಡಿರೋದು. ಅವರು ಏನು ಮಾಡ್ತಾಯಿದ್ರೆ ಅವ್ರದ್ದು ಹಸುದಲ್ಲಿ ಈ ಪ್ರಾಬ್ಲಮ್ ಕಂಡು ಬರ್ತಾ ಇಲ್ಲ, ನನ್ನ ಹಸುದಲ್ಲಿ ಮಾತ್ರ ಈ ಪ್ರಾಬ್ಲಮ್ ಕಂಡು ಬರ್ತೈತೆ ಅಂತ ನಾನು ನೋಡಿ ಅವ್ರು ಮಾಡಿದ್ದನ್ನು ನಾನು ಫಾಲೋ ಮಾಡಿಕೊಂಡು ನಾನು ಕೂಡ ಈ ಮಾಹಿತಿನ ತಿಳ್ಕೊಂಡಿರೋದು. ಅದಕ್ಕೋಸ್ಕರ ನಾನು ತಿಳಿದಿರೋಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸ್ತಿರೋದು. ಈ ತಪ್ಪುಗಳನ್ನ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗ್ಬೇಡಿ.
ಮತ್ತೆ ಈಗ ಸೆಮೆನು ನಿಲ್ಲಬೇಕು ಅಂದರೆ ನಾವು ಏನು ಮಾಡ್ಬೇಕಂದ್ರೆ ಈ ತಪ್ಪುಗಳನ್ನ ನಾವು ಮಾಡಬಾರ್ದು. ಕರು ಹಾಕದ್ಮೇಲೆ ಮುಖ್ಯ ಮುಖ್ಯ ಅಂಶ ಅಂದರೆ ಕರು ಹಾಕದ್ಮೇಲೆ ನಾವು ಯಾವ ಥರ ನೋಡ್ಕೋಬೇಕು ಹಸುಗಳನ್ನ, ಬಾಣ್ತಿ ಟೈಮಲ್ಲಿ ನಾವು ಯಾವ ಥರ ನೋಡ್ಕೋಬೇಕು ಹಸುಗಳನ್ನ, ಅದೇ ಥರ ಒಂದು ತಿಂಗಳ ಗಂಟ ನಾವು ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಬೆಚ್ಚಗಿರೋ ಪದಾರ್ಥಗಳನ್ನ ಕೊಡಬೇಕು, ಯಾವುದೇ ಹಸಿ ಪದಾರ್ಥಗಳನ್ನ, ತಂಪಕ್ಕಿರೋ ಪದಾರ್ಥಗಳನ್ನ ನಾವು ಕೊಡೋಕ್ಕೆ ಹೋಗ್ಬಾರ್ದು. ಈ ಬೆಚ್ಚಗಿರೋ ಪದಾರ್ಥಗಳನ್ನ ಕೊಟ್ಟು ನಾವು ಒಂದು ತಿಂಗಳ ಗಂಟ ಹಸುನ ತುಂಬ ಚೆನ್ನಾಗಿ ನೋಡ್ಕೋಬೇಕು. ತುಂಬ ಚೆನ್ನಾಗಿ ನೋಡಿಕೊಂಡ್ರೆ ಹಸು ಹಾಲಿನ ಪ್ರಮಾಣನೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಕೊಡುತ್ತೆ, ತುಂಬ ಚೆನ್ನಾಗೂ ಇರ್ತವೆ ಹಸುಗಳು. ಈಗ ಒಂದು ತಿಂಗಳಾದಮೇಲೆ ಅದಕ್ಕೆ ಯಾವುದೇ ಥರದ ಮೇವುಗಳನ್ನ ನೀವು ಕೊಡ್ಬೋದು, ಏನು ಸಮಸ್ಯೆಗಳು ಕಂಡು ಬರಲ್ಲ. ಆಮೇಲೆ ಏನಾದರೂ ನಿಮಗೆ ಹಸುದಲ್ಲಿ ಪ್ರಾಬ್ಲಮ್ ಕಂಡು ಬಂದರೆ, ಸೆಮೆನು ನಿಲ್ತಾ ಇಲ್ಲ, ಈಗ ಎಲ್ಲ ಈಗ ಹಸುಗಳಿಗೆ ತುಂಬ ಹಸುಗಳು ಸೆಮೆನ್ ನಿಲ್ತಾ ಇಲ್ಲ, ಅದಕ್ಕೆ ಏನು ಮಾಡಿ ಅಂದರೆ ಒಂದು ಸತಿ ಗರ್ಭಕೋಶನ ತೊಳಸಿ. ಅಂದರೆ ಹಸುಗಳು ಕರು ಹಾಕಿ ಮೂರು ತಿಂಗಳಾದಮೇಲೆ ಇಲ್ಲ ಎರಡೂವರೆ ತಿಂಗಳಾದಮೇಲೆ ಅದಕ್ಕೆ ಸೆಮೆನ್ ಹಾಕ್ಸಿ. ಯಾಕಂದರೆ ಕೆಲವೊಬ್ಬರು ಕರು ಹಾಕಿ ಒಂದೂವರೆ ತಿಂಗಳಿಗೇನೆ ಸೆಮೆನ್ ಹಾಕ್ಸ್ತಾರೆ. ಆ ಥರ ಯಾವುದೇ ಕಾರಣಕ್ಕೂ ಹಾಕ್ಸಕ್ಕೆ ಹೋಗ್ಬಿಡಿ. ಯಾಕಂದರೆ ಗರ್ಭಕೋಶ ಇನ್ನೂ ಬಲ್ತಿರಲ್ಲ, ಗರ್ಭಕೋಶ ಇನ್ನೂ ಒಣಗಿರಲ್ಲ, ಒಂದು ಸ್ವಲ್ಪ ಗಾಯಗಳಿರ್ತವೆ. ಅದರಿಂದ ನಾವು ಸೆಮೆನ್ ಹಾಕ್ಸ್ಬಿಟ್ರೆ ಅದು ನಿಲ್ಲಲ್ಲ. ಅದಕ್ಕೋಸ್ಕರ ಗರ್ಭಕೋಶ ಒಂದು ಬಲ್ತೋಗಕ್ಕೆ, ಒಂದು ಸ್ವಲ್ಪ ಒಣಗಕ್ಕೆ, ಗಾಯ ವಾಸಿ ಆಗಕ್ಕೆ ಒಂದು ಮೂರು ತಿಂಗಳಾದರೂ ಸಮಯ ಬೇಕು. ಅದಕ್ಕೆ ಎರಡೂವರೆ ತಿಂಗಳು ಮೂರು ತಿಂಗಳು ಆದರೂ ಸಮಯ ಬೇಕು. ಗರ್ಭಕೋಶಕ್ಕೆ ನೀವು ಫಸ್ಟ್ನೇ ಹಿಟ್ಟಿಗೆ ಹಾಕ್ಸಕ್ಕೆ ಹೋಗಬೇಡಿ. ಅಂದರೆ ಕರು ಹಾಕಿ ಫಸ್ಟ್ನೇ ಹೀಟ್ ಬರುತ್ತೆ ನೋಡಿ, ಅದು ಆ ಟೈಮಲ್ಲಿ ನೀವು ಸೆಮೆನ್ಸ್ನ ಹಾಕ್ಸಕ್ಕೆ ಹೋಗ್ಬೇಡಿ. ಫಸ್ಟ್ನೇ ಹೀಟಲ್ಲಿ ಏನಾದರೂ ಗಲೀಜಿದ್ರೆ ಎಲ್ಲ ಹೊರಗಡೆ ರಿಲೀಸ್ ಆಗತ್ತೆ. ಹಸು ಕರು ಹಾಕಿ ಮೂರು ತಿಂಗಳು ಆಗತ್ತೆ ನೋಡಿ, ಆ ಟೈಮಲ್ಲಿ ಫಸ್ಟ್ನೇ ಹೀಟು ಬರುತ್ತೆ. ಮೂರು ತಿಂಗಳಿಗೋ ಇಲ್ಲ ಎರಡೂವರೆ ತಿಂಗಳಿಗೋ ಫಸ್ಟ್ನೇ ಹೀಟಕ್ಕೆ ಹಸು ಬರುತ್ತೆ. ಹೀಟಿಗೆ ಬಂದಾಗ ನಾವು ಅದಕ್ಕೆ ಹುಳ್ಳಿಕಾಳು ಮತ್ತು ಸೋಂಪು, ಹುಳ್ಳಿಕಾಳು ಮತ್ತು ಸೋಂಪು ಅದಕ್ಕೆ ಮಿಕ್ಸಿದಲ್ಲಿ ರುಬ್ಕೊಂಡು ಚೆನ್ನಾಗಿ ಅರ್ಧ ಕೆ ಜಿ ಹುಳ್ಳಿಕಾಳು, ಕಾಲು ಕೆ ಜಿ ಸೋಂಪು, ಅರ್ಧ ಕೆ ಜಿ ಹುಳ್ಳಿಕಾಳು, ಕಾಲು ಕೆ ಜಿ ಸೋಂಪು ಅಷ್ಟು ಚೆನ್ನಾಗಿ ಮಿಕ್ಸಿದಲ್ಲಿ ಗ್ರೈಂಡನ್ನ ಮಾಡಿಕೊಂಡು ಚೆನ್ನಾಗಿ ರುಬ್ಕೊಂಡು ಬೆಳಗ್ಗೆ ಹೊತ್ತು ಕೈ ತಿಂಡಿ ಕೊಡ್ತೀವಿ ನೋಡಿ, ಅದೇ ಟೈಮಲ್ಲಿ ಆ ಸೋಂಪು ಮತ್ತು ಹುಳ್ಳಿಕಾಳನ್ನ ಚೆನ್ನಾಗಿ ತಿನ್ನಿಸಿ, ಅರ್ಧ ಕೆ ಜಿ ಹುಳ್ಳಿಕಾಳು, ಕಾಲು ಕೆ ಜಿ ಸೋಂಪು ಚೆನ್ನಾಗಿ ಮಿಕ್ಸಿದಲ್ಲಿ ಗ್ರೈಂಡ್ ಮಾಡಿಕೊಂಡು ಆ ಕೈ ತಿಂಡಿ ಕೊಡ್ತೀವಿ ನೋಡಿ, ಕೈ ತಿಂಡಿ ಜೊತೆನೇ ಮಿಕ್ಸ್ ಮಾಡಿಕೊಂಡು ಬೆಳಗ್ಗೆ ಹೊತ್ತು ತಿನ್ನಿಸಿ, ದಿನಾ ತಿನ್ನಿಸ್ಬೇಕು. ಕರು ಹಾಕಿ ಮೂರು ತಿಂಗಳಿಗೋ ಎರಡೂವರೆ ತಿಂಗಳಿಗೋ ಹೀಟಿಗೆ ಬರುತ್ತೆ ನೋಡಿ, ಬಂದಾದ್ಮೇಲೆ ಆ ಹೀಟಕ್ಕೆ ಸೆಮೆನ್ ಹಾಕ್ಸಕ್ಕೆ ಹೋಗ್ಬಿಡಿ. ಆ ಹೀಟ್ನ ಮಿಸ್ ಮಾಡಿ ಆ ಟೈಮಿಂದ ಹಿಡ್ದು ಇನ್ನೊಂದು ಹೀಟಿಗೆ ಬರುತ್ತೆ ನೋಡಿ, ಇನ್ನೊಂದು ಹೀಟಿಗೆ ಬರೋ ಗಂಟನೂ ಕೂಡ ಅರ್ಧ ಕೆ ಜಿ ಹುಳ್ಳಿಕಾಳು, ಕಾಲು ಕೆ ಜಿಯಷ್ಟು ಸೋಂಪು ಮಿಕ್ಸಿದಲ್ಲಿ ಗ್ರೈಂಡ್ ಮಾಡಿಕೊಂಡು ಬೆಳಗ್ಗೆ ಮುಂಜಾನೆ ಮುಂಜಾನೆನೇ ಫೀಡ್ ಜೊತೆ ಮಿಕ್ಸ್ ಮಾಡಿಕೊಂಡು ಫಸ್ಟ್ ಹೀಟಿಂದ ಹಿಡ್ದು ನೆಕ್ಸ್ಟ್ ಹೀಟ್ ಗಂಟ ಬರೋ ಗಂಟನೂ ಚೆನ್ನಾಗಿ ಅದಕ್ಕೆ ತಿನ್ನಿಸಿ. ಚೆನ್ನಾಗಿ ತಿನ್ಸೋದ್ರಿಂದ ಹುಳ್ಳಿಕಾಳಿಂದ ಚೆನ್ನಾಗಿ ಹೀಟಿಗೆ ಬರುತ್ತೆ. ಚೆನ್ನಾಗಂದರೆ ಫಸ್ಟಿನ ಹೀಟಿಕ್ಕೂ ಎರಡನೇ ಹೀಟಿಕ್ಕೆ ತುಂಬ ವ್ಯತ್ಯಾಸ ಇರುತ್ತೆ.
ಒಳ್ಳೊಳ್ಳೆ ಬೀಜ ನೋಡಿ
ಹುಳ್ಳಿಕಾಳು ತಿನ್ಸೋದ್ರಿಂದ ಒಳ್ಳೆ ಹೀಟಿಗೆ ಬರುತ್ತೆ, ಕುದುರೆ ಹೀಟಿಗೆ ಬರುತ್ತೆ ನೋಡಿ, ಆ ಥರ ಹೀಟಿಗೆ ಬರುತ್ತೆ.
ಪದೇ ಪದೇ ಮಾಡ್ತಿದ್ದಾರೆ.
ಅಂದರೆ ನಿಂತ್ಕೊಂಡ್ರೆ ಆ ವೀರ್ಯ ಯಾವ ಥರ ಸುರಿತಾ ಇರುತ್ತೆ ಅಂದರೆ ಅದು ಪಕ್ಕ ನಾವು ಸೆಮೆನ್ ಹಾಕಿದ ತಕ್ಷಣನೇ ನಿಂತ್ಕೊಂಡ್ಬಿಡುತ್ತೆ, ಆ ಥರ ವೀರ್ಯ ಸುರಿತಾ ಇರುತ್ತೆ.
ಜಾನುವಾರುಗಳನ್ನು ಜನಗಳ
ಹುಳ್ಳಿಕಾಳು ಅರ್ಧ ಕೆ ಜಿ ಮೊಳಕೆ ಕಟ್ಟಕ್ಕೆ ಹೋಗ್ಬೇಡಿ, ಒಣಗಿರೋದು ಹುಳ್ಳಿಕಾಳೆ ಒಣಗಿರೋದು ಹುಳ್ಳಿಕಾಳೆ ಮತ್ತು ಒಣಗಿರೋದೇ ಸೋಂಪು ಮಿಕ್ಸಿದಲ್ಲಿ ಗ್ರೈಂಡ್ ಮಾಡ್ಕೊಂಡು ಫಸ್ಟು ಹೀಟಿಂದ ಹಿಡ್ದು ಎರಡನೇ ಹೀಟ್ ಗಂಟನು ಚೆನ್ನಾಗಿ ಅದಕ್ಕೆ ಬೆಳಗ್ಗೆ ಮುಸ ಮುಂಜಾನೆನೇ ಬೆಳಗ್ಗೆ ಮುಂಜಾನೆನೇ ಅದಕ್ಕೆ ತಿನ್ನಿಸಿ. ಕರೆಕ್ಟಾಗಿ ನೀವು ಹತ್ತೊಂಬತ್ತು ಅದು ಹದಿನೆಂಟು ದಿನ ಅದಕ್ಕೆ ತಿನ್ನಿಸಿದ್ರೆ ಎರಡನೇ ಹೀಟು ಬರುತ್ತೆ, ನೀವು ಒಳ್ಳೆ ಹೀಟಿಗೆ ಬಂದಿರುತ್ತೆ. ಆವಾಗ ಸೆಮೆನ್ ಹಾಕಿ ಹಂಡ್ರೆಡ್ ಪರ್ಸೆಂಟಲ್ಲಿ ನೈಂಟಿ ಪರ್ಸೆಂಟ್ ನಿಲ್ಲೋ ಚಾನ್ಸು ತುಂಬಾ ಇರುತ್ತೆ. ಈ ಥರನೇ ನನ್ನ ಹಸುಗಳಿಗೂ ಕೂಡ ನಾನು ಮಾಡೋದು. ಇದು ನಾನು ಒಬ್ಬರು ವಯಸ್ಸಾದವರು ಇದ್ದಾರೆ, ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೈದು ವರ್ಷದಿಂದ ಹಸುಗಳನ್ನ ಸಾಕ್ತಾ ಇದ್ದಾರೆ. ಅವ್ರದ್ದು ಒಂದು ಹಸುನೂ ಕೂಡ ಫೇಲ್ ಆಗಿಲ್ಲ, ಸೆಮೆಂದು ಒಂದು ಪ್ರಾಬ್ಲಮ್ ಇಲ್ಲ. ಅವರು ಈ ಮಾಹಿತಿನ ನನಗೆ ತಿಳಿಸ್ಕೊಟ್ಟಿದ್ದು. ಹುಳ್ಳಿಕಾಳು ಸೋಂಪು ತಿನ್ನಿಸು, ಹಂಡ್ರೆಡ್ ಪರ್ಸೆಂಟು ಹಂಡ್ರೆಡಲ್ಲಿ ತೊಂಬತ್ತು ಭಾಗ ಸೆಮೆನ್ ನಿಲ್ಲೇ ನಿಲ್ಲತ್ತೆ ಅಂತ ಅವರು ನನಗೆ ಈ ಮಾಹಿತಿಯನ್ನು ತಿಳಿಸ್ಕೊಟ್ಟಿರೋದು. ಆ ಮಾಹಿತಿನ ನನ್ನ ಫಾರ್ಮಲ್ಲೂ ಕೂಡ ನಾನು ಮಾಡ್ತಾ ಇದ್ದೀನಿ. ಹಂಡ್ರೆಡ್ ಅವ್ರು ಹೇಳ್ದಂಗೆ ಹಂಡ್ರೆಡ್ ಪರ್ಸೆಂಟ್ ನಿಲ್ತೈತೆ. ಅಂದರೆ ಫಸ್ಟ್ನೇ ಹೀಟು ಬಂದಾಗ ಅದಕ್ಕೆ ಸೆಮೆನ್ ಹಾಕ್ಸ್ಬಾರ್ದು. ಫಸ್ಟ್ನೇ ಹೀಟಕ್ಕೆ ಏನು ನಾವು ಸೆಮೆನ್ಸ್ ಗಿಮೆನ್ಸ್ ಹಾಕ್ಬಾರ್ದು. ಅಂದರೆ ಕರು ಹಾಕಿ ಎರಡೂವರೆ ತಿಂಗಳು ಮೂರು ತಿಂಗಳು ಆಗಿರಬೇಕು. ಮೂರು ತಿಂಗಳಾದಮೇಲೆ ಫಸ್ಟ್ನೇ ಹೀಟು ಬಂದಿರುತ್ತೆ ನೋಡಿ, ಅದನ್ನು ಕ್ರಾಸ್ ಮಾಡಬೇಕು. ಕ್ರಾಸ್ ಮಾಡಿಬಿಟ್ಟು ಆವತ್ತಿನ ದಿನದಿಂದ ಹಿಡ್ದು ಇನ್ನೊಂದು ಹೀಟ್ ಬರುತ್ತೆ ನೋಡಿ, ಆವಾಗ ಗಂಟನೂ ಕೂಡ ಬೆಳಗ್ಗೆ ಮಾತ್ರ ಅರ್ಧ ಕೆ ಜಿ ಹುಳ್ಳಿ, ಕಾಲು ಕೆ ಜಿ ಸೋಂಪು, ಒಣಗಿರೋದು ಹುಳ್ಳಿ ಹುಳ್ಳಿ ಒಣಗಿರೋದು ಹುಳ್ಳಿಕಾಳು ಮತ್ತು ಸೋಂಪು, ಅದನ್ನು ಚೆನ್ನಾಗಿ ಗ್ರೈಂಡನ್ನು ಮಾಡಿಕೊಂಡು ಬೆಳಗ್ಗೆ ಹೊತ್ತು ಡೈರಿ ಫೀಡ್ ಜೊತೆನೇ ತಿನ್ಸ್ಕೊಂಡು ಬರಬೇಕು. ಚೆನ್ನಾಗಿ ಹೀಟಿಗೆ ಬರುತ್ತೆ. ಆವಾಗ ಸೆಮೆನ್ ಹಾಕಿ ಹಂಡ್ರೆಡ್ ಪರ್ಸೆಂಟ್ ನಿಲ್ಲೋ ಚಾನ್ಸ್ ತುಂಬಾ ಇರುತ್ತೆ ಅಂತ ಇದು ನನ್ನ ಅನುಭವದ ಮಾತು. ನಾನು ತಿಳಿದಿರೋಷ್ಟು ಮಾಹಿತಿ ನಿಮಗೆ ತಿಳಿಸ್ತಾ ಇರೋದು. ನನ್ನ ಫಾರ್ಮಲ್ಲೂ ಕೂಡ ಈಗ ಗರ್ಭದ್ದು ಸಮಸ್ಯೆ ಏನೂ ಇಲ್ಲ, ಗಬ್ಬ ಎಲ್ಲ ಕೂಡ ನಿಲ್ತಾ ಇದ್ದಾವೆ, ಏನೂ ಪ್ರಾಬ್ಲಮ್ ಇಲ್ಲ. ಈಗ ಅಲ್ಲಿ ಒಂದು ಹಸು ಕಾಣಿಸ್ತೈತೆ ನೋಡಿ, ಅದಕ್ಕೆ ಹಾಗೆ ಮಾಡಿದ್ದೀನಿ. ಈಗ ಸೆಮೆನ್ ಹಾಕ್ಸಿ ಒಂದು ಇಪ್ಪತ್ತೈದು ಇಪ್ಪತ್ತಾರು ದಿನ ಆಯಿತು, ಏನು ರಿಪೀಟ್ ಆಗಲಿಲ್ಲ, ತುಂಬ ಖುಷಿ ಆಯಿತು. ಅದಕ್ಕೆ ಇಂಪಾರ್ಟೆಂಟ್ ಸೆಮೆನೇ ಹಾಕ್ಸಿದ್ದೀನಿ, ಬ್ರೂಟ್ ಸೆಮೆನ್ನೇ ಹಾಕ್ಸಿದ್ದೀನಿ, ಎ ಬಿ ಎಸ್ ಬ್ರೂಟ್ ಸೆಮೆನೇ ಹಾಕಿರೋದು. ಒಂದು ಸಾವಿರದ ಎಂಟುನೂರು ರೂಪಾಯಿ ಕೊಟ್ಟು ಅದಕ್ಕೆ ಹಾಕ್ಸಿರೋದು, ರಿಪೀಟ್ ಆಗಿಲ್ಲ, ತುಂಬ ಖುಷಿ ಆಯಿತು. ಅವ್ರು ಹೇಳಿದ್ದನ್ನೇ ನಾನು ಫಾಲೋ ಮಾಡಿರೋದ್ರಿಂದ ತುಂಬ ನಿಂತೈತೆ. ದಯವಿಟ್ಟು ನಾನು ತಿಳಿದಿರೋಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸಿದ್ದೀನಿ. ವಿಡಿಯೋ ಒಂದು ಸ್ವಲ್ಪ ದೊಡ್ಡದಾಯಿತು ಅಂದರೆ ಆದಷ್ಟು ಎಲ್ಲ ಮಾಹಿತಿನೂ ಕೂಡ ತಿಳಿಸೋಕ್ಕೆ ಒಂದು ಸ್ವಲ್ಪ ಸಮಯ ತಗೊಳ್ಳೇಬೇಕು. ಅದರಿಂದ ನಾನು ಒಂದು ಸ್ವಲ್ಪ ನಿಮ್ಮದು ಸಮಯನ ತಗೊಂಡಿದ್ದೀನಿ. ನನ್ನ ಮಾಹಿತಿ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅಂದರೆ ನಿಮ್ಮ ಹಸುಗಳಲ್ಲಿ ಇದನ್ನು ಉಪಯೋಗಿಸಿ, ಮನೆ ಮದ್ದುಗಳನ್ನ ಉಪಯೋಗಿಸಿ, ಈ ತಪ್ಪುಗಳನ್ನ ಮಾಡಬೇಡಿ. ಅದೆಲ್ಲನೂ ಕೂಡ ನೋಡಾದ್ಮೇಲೆ ಇದು ನನ್ನ ಮಾಹಿತಿ ನಿಜ ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ರೈತನ ಮಗನ ಅಂತ ವಿನಂತಿ ಮಾಡ್ಕೋತೀನಿ. ನನ್ನ ಮಾಹಿತಿ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ. ಹಸುಗಳಿಗೆ ಆದಷ್ಟು ಒಳ್ಳೆ ಥರದ ಮೇವುಗಳನ್ನ ಕೊಡಿ ಅಂತ ವಿನಂತಿ ಮಾಡ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಏನೆಲ್ಲ ಮೇವುಗಳನ್ನ ಕೊಡಬೇಕು ಅದನ್ನು ನಿಮಗೆ ತಿಳಿಸ್ತೀನಿ ಫ್ರೆಂಡ್ಸ್.